ಹಾಯ್ ಎಲ್ಲರಿಗೂ ನಮಸ್ಕಾರ, miss shrimati ಚಾನಲ್ಗೆ ಸ್ವಾಗತ. ನಿನ್ನೆ ಯಾರೆಲ್ಲ ನೋಡಿದ್ರಿ ಅಂತ ಗೊತ್ತಿದೆ, ನಿನ್ನೆ ಟಾಪಿಕ್ಕಿನ ಬಗ್ಗೆನೇ ಇನ್ನು ಮತ್ತೆ ಮುಂದೆ ಅದರ ಬಗ್ಗೆನೇ ಮಾತಾಡ್ತೀನಿ. ಶ್ರೀಶೈಲ ಮಲ್ಲಿಕಾರ್ಜುನ ಟೆಂಪಲ್ ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ನೀವೆಲ್ಲಿದೆ ಅಂತ ಸ್ವಲ್ಪ ವಿವರ ಹೇಳಿದ್ನೆ, ಅದರ ಬಗ್ಗೆನೇ ಇನ್ನೊಂದು ಸ್ವಲ್ಪ ಮಾಹಿತಿಯನ್ನು ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಈ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿದರೆ ಎಲ್ಲರಿಗಿಂತ ಮುಂಚೆ ಬರೋ ವಿಡಿಯೋಗಳು ನಿಮಗೆ ಬಂದು ತಲುಪುತ್ತೆ. ಈ ಮಲ್ಲಿಕಾರ್ಜುನ ವಿಡಿಯೋ ಟೆಂಪಲ್ ಬಗ್ಗೆ, ಹಾಗೆ ಮನೆಯಲ್ಲಿ ಕೆಲವೊಂದು ಟಿಪ್ಸ್ ಬಗ್ಗೆ, ಕೆಲವೊಂದು ಉಳಿತಾಯದ ಬಗ್ಗೆ ನಾನು ನಿಮಗೆ ಇನ್ನು ಮುಂದೆ ವಿಡಿಯೋ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನಾನು ಕೊಡೋಕ್ಕೆ ಇಷ್ಟಪಡ್ತೀನಿ. ಕೆಲವೊಂದು ಕೆಲವೊಬ್ರು ನಾಲ್ಕು ಜನ ಒಂದು ತಿಂಗಳಿಗಾಗಷ್ಟು ನಾವು ಎರಡು ಮೂರು ತಿಂಗಳ ಜೀವನ ಮಾಡ್ಬೋದು, ಹೊಟ್ಟೆ ತುಂಬ ಊಟ ಮಾಡಿ ಉಳಿತಾಯ ಮಾಡ್ಬೋದು. ಅದು ಹೇಗೆ ಅಂತ ಕೆಲವೊಂದು ಟಿಪ್ಸ್ಗಳ ಹೇಳ್ತೀನಿ. ಕೆಲವೊಂದು ಕಾಯಿಲೆಗಳು ಬಂದಾಗ ಸಣ್ಣ ಪುಟ್ಟ ಮನೆಯಲ್ಲೇ ಆಯುರ್ವೇದಿಕ ಔಷಧಿಗಳಿಂದನೇ ಸರಿ ಮಾಡ್ಕೋಬೋದು. ಅದೆಲ್ಲ ನಾವು ಹಂಗೆ ಮಾಡ್ಕೊಂಡೇ ಇದು ಮಾಡ್ತಾ ಇರೋದು. ನಿಜ ಹೇಳ್ಬೇಕಂದ್ರೆ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ನಾವು ಮನೆಯಲ್ಲೇ ಆರೋಗ್ಯವಾಗಿದ್ದೀವಿ ಅಂದರೆ ಅದಕ್ಕೆ ನಾವು ತಿನ್ನೋ ತಿಂಡಿ, ನಾವು ಸೇವಿಸೋ ಗಾಳಿ, ಯೋಚನೆ ಮಾಡೋ ಬುದ್ಧಿ ಅಂತಾನೆ ಅಂತಾನೆ ಹೇಳ್ಬೋದು. ಸರಿ ಬನ್ನಿ ಟಾಪಿಕ್ಕಿಗೆ ಬರೋಣ. ನಿನ್ನೆ ಹೇಳಿದೆ ನಾನು ಕೆಲವೊಂದು ಮಲ್ಲಿಕಾರ್ಜುನ್ ಟೆಂಪಲ್ ಬಗ್ಗೆ ಸ್ವಲ್ಪ ಹೇಳಿದೆ. ನೀವು ಅನ್ಕೊಳ್ತಿರ್ಬೋದು ಮಲ್ಲಿಕಾರ್ಜುನ್ ಟೆಂಪಲ್ ಅಂತ ಹೇಳಿ ಬರೀ ಎಲ್ಲೋ ದೂರದಲ್ಲಿ ಬೆಟ್ಟ ತೋರಿಸಿದೀರಾ, ಆ ಗುಡಿ ಏನ್ ತೋರಿಸಿಲ್ಲ ಅಂತ ಅನ್ಕೋಬೋದು. ನಾನು ಈ ಊರಲ್ಲಿ ಈ ಗುಡಿ ಇದೆ, ನಮ್ಮ ಮನೆಗೆ ಹತ್ತಿರದಲ್ಲಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ ಆದಷ್ಟು. ಆ ಇದರಲ್ಲಿ ನಾನು ಆ ಅರ್ಚಕರನ್ನೊಬ್ರು ನನ್ನ ಪರಿಚಯ ಇರೋರೇ ಒಂದಿಷ್ಟು ವಿಡಿಯೋ ಮಾಡ್ಕೊಡಿ ಅಂತ ಕೇಳಿದೆ. ಇಲ್ಲ ನಾನು ಮಾಡ್ಕೊತೀನಿ ಅಂತ ಸದ್ಯಕ್ಕೆ ಈಗ ಆಗೋದಿಲ್ಲಮ್ಮ ಅಂತ ಹೇಳಿದ್ರು. ಮತ್ತು ಹೋದಾಗ ಯಾವಾಗಾದ್ರೂ ನಿಮಗೆ ಹಾಕ್ತೀನಿ, ಅಲ್ಲಿವರೆಗೂ ವೇಟ್ ಮಾಡ್ತಾ ಇರಿ. ನಿನ್ನೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಯಾರಿಗೆಲ್ಲ ಯಾವ್ದ್ರ ಬಗ್ಗೆ ಇಷ್ಟ ಆಯಿತು ಅಂತ ನೀವು ಕಮೆಂಟಿನ ಮೂಲಕ ತಿಳಿಸಿ. ಆಮೇಲೆ ನಿಮಗೆ ಯಾವ ವಿಷಯದ ಬಗ್ಗೆ ಬೇಕೋ ಅದೇ ವಿಷಯದ ಬಗ್ಗೆ ವಿಡಿಯೋ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಮತ್ತು ನಿನ್ನೆ ಒಂದು ವಿಷಯ ಹೇಳಿದ್ದೆ ನಾನು, ಬಿಸಿ ನೀರು ಕುಡಿಯೋದು ದೇಹಕ್ಕೆ ಒಳ್ಳೇದು ಅಂತ. ಆದರೆ ಬಿಸಿ ನೀರು ಎಷ್ಟು ಕುಡಿಬೇಕು, ಎಷ್ಟು ಕುಡಿದ್ರೆ ಒಳ್ಳೇದು ಅಂತ ಹೇಳೋಣ. ನೋಡಿ, ಇವಾಗ ಹಗ್ಲತ್ತು ತೆಗ್ದಿರೋದು ಇದು ಮಲ್ಲಯ್ಯನ ಗುಡಿ ಬೆಟ್ಟದ್ದು ಇದಾನೆ, ನಮ್ಮ ಟೆರೆಸ್ ಮೇಲಿಂದಾನೆ ಇದು ಮಲ್ಲಯ್ಯನ ಗುಡಿನೇ, ಇದು ಕಾಣಿಸ್ತಾ ಇರೋದು ಮಲ್ಲಯ್ಯನ ಗುಡಿನೇ. ಆ ಇಲ್ಲಿಂದ ತೆಗ್ದಿರೋದು, ಬಿಸಿಲಲ್ಲಿ ತೆಗ್ದಿರೋದು. ನೈಟ್ ಕ್ಯಾಶ್ ಮಾಡಿದೀನಿ ನೋಡಿ, ನೈಟ್ ಜಾಗನ ತುಂಬಾ ಸುಂದರವಾಗಿದೆ. ಸರಿ, ಬಿಸಿ ನೀರಿಂದು ಹೇಳೋಣ ಬನ್ನಿ. ಬೆಳಗ್ಗೆ ಎದ್ದ ತಕ್ಷಣ ಬಾಯಿ ಬ್ರಷ್ ಮಾಡ್ಬೇಕು ಅಂತ ಹೇಳಿ ನಾನು ಸ್ನಾನ ಮಾಡ್ಬೇಕಾದ್ರೆ ಬ್ರಷ್ ಮಾಡೋದು. ಬೆಳಗ್ಗೆ ಅಷ್ಟೇ ಮುಖ ತೊಳ್ಕೊಂಡು ಬಾಯಿ ಎರಡರಿಂದ ಮೂರು ಸಾರಿ ಮುಕ್ಕಳಿಸಿ ಆಮೇಲೆ ಬಿಸಿ ನೀರು ಒಂದು ಲೀಟ್ರ್ ಕುಡಿಬೋದು, ಹಾಫ್ ಲೀಟ್ರ್ ಕುಡಿಬೋದು. ನೀರು ಬಿಸಿ ನೀರು ಕುಡಿಯೋದ್ರಿಂದ ಬೆಳಿಗ್ಗೆ ಎದ್ದ ತಕ್ಷಣ ಇಡೀ ಬಾಡಿ ಯಾವಾಗಲೂ ಸ್ಟ್ರಾಂಗ್ ಆಗಿರುತ್ತೆ, ಬೊಜ್ಜು ಬರೋದಿಲ್ಲ. ಆಮೇಲೆ ನಮ್ಮ ದೇಹದಲ್ಲಿರೋ ವಿಷಕಾರಿ ಅಂಶಗಳನ್ನ ಹೊರಗಡೆ ಹಾಕುತ್ತೆ, ಮುಖದಲ್ಲಿರೋ ಗುಡು ಮೊಡವೆಗಳಾಗಿರ್ಬೋದು. ಆಮೇಲೆ ವಯಸ್ಸಾದನ್ನ ಆದೊಂದನ್ನ ಆದಷ್ಟು ತಡೆಯುತ್ತೆ. ನೀವು ಬಿಸಿ ನೀರು ಕುಡಿಯೋದ್ರಿಂದ ನಾವು ಮುಪ್ಪಾಗೋದನ್ನ ತಡಿಬೋದು.
ಮತ್ತೆ ಚರ್ಮ ಸ ಕಾಂತಿಯುತವಾಗಿರ್ಬೋದು. ಹಂಗಂತ ಅತಿ ಅತಿಯಾಗಿ ಬಿಸಿ ನೀರು ಕುಡಿಯೋದು ಬಾಡಿಗೆ ಒಳ್ಳೇದಲ್ಲ. ಹೀಟ್ ಬಾಡಿ ಇದ್ದರೆ ಸ್ವಲ್ಪ ಆದಷ್ಟು ಕಡಿಮೆ ಮಾಡಿ. ಬೆಳಗ್ಗೆ ಎದ್ದ ತಕ್ಷಣ ಕುಡಿ, ಏನು ಪ್ರಾಬ್ಲಮ್ ಇರಲ್ಲ. ಅಂತ ಅತಿಯಾದ ಬಿಸಿ ನೀರಲ್ಲ, ಅತಿ ಉಗುರು ಬೆಚ್ಚನ ನಾರ್ಮಲ್ ನೀರು, ಅತಿ ತಣ್ಣ ನೀರಲ್ಲ, ನಾರ್ಮಲ್ ನೀರು, ನಾರ್ಮಲ್ ನೀರನ್ನ ಕುಡಿಯೋಕ್ಕೆ ಟ್ರೈ ಮಾಡಿ. ಒಳ್ಳೇದು ಬಿಸಿ ನೀರು. ಇವಾಗ ನೈಟಲ್ಲಿ ಬೆಟ್ಟದಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲ ಮೇಲೆ ಲೈಟ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಂದ ಲೈನಾಗಿ ಲೈಟ್ ಕಾಣಿಸ್ತಾ ಇದೆಯಲ್ಲ, ಅದು ನೈಟ್ ಮೆಟ್ಲದಲ್ಲಿಂದ ಹತ್ತಬೇಕಾದ್ರೆ ಅದು ಲೈಟನ್ನ ಹಾಕಿರೋದು. ಅದು ಮಲ್ಲಿಕಾರ್ಜುನ ಬೆಟ್ಟನೇ ಅದು. ಇನ್ನು ಹತ್ರದಿಂದ ನೋಡೋಕ್ಕೆ ತುಂಬಾ ಸುಂದರವಾಗಿದೆ ನೈಟ್. ಅಲ್ಲಿ ಹೋಗ್ಬಿಟ್ರೆ ಎಷ್ಟು ನೀಟಾಗಿ ಕಾಣಿಸುತ್ತೆ ಲೈಟ್ ಎರಡು ಕಣ್ಣು ದೇವಸ್ಥಾನ. ಶ್ರಾವಣ ಮಾಸ ಕಡೆ ಸೋಮವಾರ ಬೆಟ್ಟದಲ್ಲಿ ಜಾತ್ರೆ ನಡೆಯುತ್ತೆ, ಬೆಟ್ಟದ ಕೆಳಗೆ ಬೆಟ್ಟದ ಮೇಲೆ. ಆ ಇದು ಶಿವರಾತ್ರಿ ಮುಂಚೆ ಬರೋ ಹುಣ್ಣಿಮೆ ದಿನ ಕೆಳಗೆ ಮಲ್ಲಿಕಾರ್ಜುನ ಟೆಂಪಲ್ ಮಾಡಿದಾರಲ್ಲ, ಅದ್ರದ್ದು ಜಾತ್ರೆ ಇರುತ್ತೆ. ದೂರ ದೂರ ಹಳ್ಳಿಯಿಂದೆಲ್ಲ ಬರ್ತಾರೆ. ಆಮೇಲೆ ಎಷ್ಟೋ ಡೈಲಿ ಒಂದಾದ್ರೂ ಮದುವೆ ಇರುತ್ತೆ, ಲಕ್ಷಾಂತರ ಮದುವೆ ನಡೀತಾವೆ. ಕೋಟಿ ಜನ ಲಕ್ಷ ಜನ ಬಂದ್ರು ಆರಾಮಾಗಿ ಕೂತ್ಕೊಂಡು ಸ್ಟೇ ಮಾಡಿ, ಊಟದ ವ್ಯವಸ್ಥೆ ಎಲ್ಲ ವ್ಯವಸ್ಥೆನೂ ಇರುತ್ತೆ ಟೆಂಪಲ್ ಅಲ್ಲಿ. ಪ್ರತಿ ದಿನನೂ ಸುಂದರವಾಗಿ ರೆಡಿ ಮಾಡಿರ್ತಾರೆ. ಎಂತೆಂಥ ದೊಡ್ಡವರು ಬಡವರು ಎಲ್ಲರ ಕಲ್ತು ತುಂಬಾ ಕಲ್ಯಾಣ ಮಂಟಪ ಅಂದ್ರೆ ತುಂಬಾ ಸ್ವಚ್ಛವಾದ ಜಾಗ. ನಾನೇ ಮೊನ್ನೆ ಒಂದು ಮ್ಯೂಸಿಕ್ ನಡೀತು ಯುಗಾದಿ ಹಬ್ಬದ ದಿನ, ಯುಗಾದಿ ಪ್ರಯುಕ್ತವಾಗಿ ನಡೀತು. ಅವತ್ತು ಹೋಗಿದ್ದೆ ನಾನು. ಸಿಕ್ಸ್ ಓ ಕ್ಲಾಕ್ ಹೋದ್ರೆ ಟೆನ್ ಓ ಕ್ಲಾಕ್ ವರೆಗೆ ಕೂತ್ರೆ ಒಂದು ಸೊಳ್ಳೆನೂ ಬರ್ಲಿಲ್ಲ. ನೋಡಿದ್ರೆ ಔಟಿಂಗೇ ಕೂತ್ಕೊಂಡಿದ್ವಿ. ಯಾಕಂದ್ರೆ ಇಲ್ಲಿ ಜನ ಬರೋಕ ಇವ್ರಿಗೆ ಆಯ್ತು, ಭಕ್ತಾದಿಗಳಾಯ್ತು, ಕೂಡಕ್ಕೆ ನಿಲ್ಲಕ್ಕೆ ಯಾವುದೇ ರೀತಿಯಿಂದ ಅಡೆತಡೆಗಳು ಬರ್ದಿರೋ ಹಾಗೆ ನೋಡ್ಕೊಂತಾರೆ. ನಿಜವಾಗ್ಲೂ ಇಲ್ಲಿ ಜನಗಳು ತುಂಬಾನೇ ಒಳ್ಳೆಯವರು. ಬೇರೆಯವರು ದುಡ್ಡು ಕೊಡ್ಬೇಕು, ಆ ದುಡ್ಡಿಂದಾನೇ ನಮ್ದು ಅದು ಮಾಡ್ಬೇಕು ಇದು ಮಾಡ್ಬೇಕು ಅನ್ನೋಕೆ ಯಾವುದೂ ಇಲ್ಲ. ಎಲ್ರು ಯಾ ಬಂದ್ರು ಅವ್ರ ಪಾಡಿಗೆ ನಾವು ಊಟ ಮಾಡ್ಕೊಂಡು ಅಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಯಾರ್ಯಾರೋ ದೊಡ್ಡ ದೊಡ್ಡ ಜನ ತಮ್ಗ ಹಣ ಇರೋಂಥದ್ರಲ್ಲಿ ಸ್ವಲ್ಪ ದಾನ ಗುಡಿಗೋಸ್ಕರ ಸಂಗೀತ ಮ್ಯೂಸಿಕ್ ಕೆಲವೊಂದು ಕಾರ್ಯಕ್ರಮಗಳೆಲ್ಲ ನಡೆಸ್ತಾರೆ ಇಲ್ಲಿ ಕ ಜನಗಳು. ನಾನ್ ಬಂದು three two and half an year ಆಯ್ತು ಈ ಊರಿಗೆ ನೋಡ್ತಾ ಇದ್ದೀನಿ. ನಾನು ಎರಡೂವರೆ ವರ್ಷದಲ್ಲಿ ಒಂದು ದಿನನೂ ಮನೆ ಹತ್ರ ಪಟ್ಟಿ ಕೊಡಿ ಅಂತ ಬಂದದ್ದು ನೆನಪೇ ಇಲ್ಲ. ಹ್ಮ್ ಇದು ಏನ್ ಕಾಣಿಸ್ತಾ ಇದೆಯಲ್ಲ ಬೆಟ್ಟದ ಮೇಲೆ ಮೇನ್ ಹೋಗ್ಬೇಕಾದ್ರೆ ಎಂಟ್ರೆನ್ಸ್. ಅಮಾವಾಸ್ಯೆ ದಿನ ಶ್ರಾವಣ ಸೋಮವಾರ ನೋಡ್ಬೇಕು ನೀವು. ಬಿಸಿಲಲ್ಲಿ ಎರಡು ಲೀಟರ್ ಬಾಟಲ್ ನೀರ್ ತಗೊಂಡೋಗಿ ಲೈನಲ್ಲಿ ನಿಂತ್ಕೊಂಡು ಅಪ್ಪ ಕಾಲಲ್ಲೆಲ್ಲ ಬಿಸಿ ಬಿಸಿ ಸುಡ್ತಾ ಇರುತ್ತೆ. ಲೈನ್ ಒಂದು ಗಂಡ್ಮಕ್ಳ ಲೈನು, ಒಂದ್ ಹೆಣ್ಮಕ್ಳ ಲೈನು ಎಲ್ಲ ಹೋಗ್ತಾನೆ ಇರ್ತಾರೆ. ಬೆಳಗ್ಗೆ ನಾಲ್ಕು ಗಂಟೆಯಿಂದಲೇ ನೈಟ್ ಏಳು ಎಂಟು ಗಂಟೆವರೆಗನಾದ್ರೂ ಲೈನಿಗೆ ನಿಂತಿರ್ತಾರೆ. ಅಷ್ಟೊಂದು ಇರುತ್ತೆ. ಅಂದ್ರೆ ಮೇಲೆ ಊಟದ ವ್ಯವಸ್ಥೆ ಅದು ಯಾವುದೇ ಏನೂ ಇಲ್ಲ. ಆದ್ರೆ ಏನೋ ಸ್ವಲ್ಪ ಜ್ಯೂಸ್ ಅದು ಇದು ಇಟ್ಕೊಂಡಿರ್ತಾರೆ. ಗುಡಿ ಕೆಳಗಡೆ ಇರುತ್ತೆ ಪ್ರಸಾದ, ಏನಿದ್ರು ತಿನ್ನೋದು ಕೆಳಗಡೆ ಇರುತ್ತೆ ಪ್ರಸಾದ. ಅಮಾವಾಸ್ಯೆ ದಿನ ಜಾತ್ರೆ ಇಂಥ ಟೈಮಲ್ಲೆಲ್ಲ ಇರುತ್ತೆ. ಮಹಾನವಮಿ ಭ್ರಮರಾಂಬ ದೇವಿ ಗುಡಿ ಮೆಟ್ಟಲತ್ತಿ ಇಳಿಬೇಕಾದ್ರೂ ಭ್ರಮರಾಂಬ ದೇವಿ ಗುಡಿ ಸೇಮ್ ಶ್ರೀಶೈಲ ಮಲ್ಲಿಕಾರ್ಜುನ ಹೆಂಗ್ ಸ್ಥಾಪನೆ ಇದನ್ನ ಹಂಗೆ ಇದೆ. ಹಾಗೆ ಎಂಟ್ರೆನ್ಸ್ ಅಲ್ಲಿ ಹೇಮರೆಡ್ಡಿ ಮಲ್ಲಮ್ಮ ಮೂರ್ತಿ ಕೂಡ ಮಾಡಿಸಿದ್ದಾರೆ. ತುಂಬಾ ಚೆನ್ನಾಗಿದೆ ಮಲ್ಲಯ್ಯನ ಗುಡಿ. ಇದು ಹಿಂದೆ ಹಿಂದೆ ಯಾರು ವೆಹಿಕಲ್ ಎಲ್ಲ ಗಾಡಿ ಬೈಕು ಸ್ಕೂಟಿ ತಗೊಂಡ್ ಬರ್ತಾರಲ್ವಾ, ಹತ್ತಕ್ ಆಗದಿರೋರು ಹಿಂದೆ ಇಂದ ಬಂದು ಹಿಂದೆ ಎಲ್ಲ ಗಾಡಿ ಸ್ಟಾಪ್ ಮಾಡಿ ಅಲ್ಲಿಂದ ಹೋಗ್ತಾರೆ. ಇದು ಮುಂದೆ ಹೋಗಂತ ದಾರಿ, ಮುಂದೆ ಮೆಟ್ಲಿಂದ ಏರ್ಬೇಕಾದ ದಾರಿ. ಅರ್ಧ ಮೆಟ್ಲು ಹಿಡ್ಕೊಳಕ್ ಸ್ಟ್ಯಾಂಡು ಎಲ್ಲ ಮಾಡ್ಸಿದ್ದಾರೆ. ಇನ್ನೊಂದ್ ಅರ್ಧ ಕಲ್ಲು, ಹಳೆ ಕಾಲದ ಕಲ್ಲು, ಹಳೆ ಜಾಗ ಹೆಂಗಿದೆ ಈಗೇನ್ ಹತ್ತಾ ಇದಾರಲ್ಲ ಅಲ್ಲಿಂದ ನಾರ್ಮಲ್ ಗುಡ್ಡ ಸಣ್ಣ ಸಣ್ಣ ಗುಂಡಿಂದು ಗುಂಡು ಟೈಪ್ ಇರ್ತಾವಲ್ಲ ರೌಂಡ್ ಶೇಪ್, ಆ ತರ ಕಲ್ಲು ಮೇಲಿಂದಾನೇ ಹತ್ಬೇಕು ಇಳಿಬೇಕು. ಅರ್ಧ ಮಾತ್ರ ಮೆಟ್ಲು ಚೆನ್ನಾಗ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಯಾರೆಲ್ಲ ಮಲ್ಲಿಕಾರ್ಜುನ್ ಟೆಂಪಲ್ ನೋಡ್ಬೇಕು, ಶ್ರೀಶೈಲಕ್ಕೆ ಅಷ್ಟು ದೂರ ಹೋಗೋದಾಗೋದಿಲ್ಲಪ್ಪ ಅನ್ನೋರು ಇಲ್ಲಿಗೂ ಬರ್ಬೋದು. ಶ್ರೀಶೈಲ ಜಾತ್ರೆ ಶಿವರಾತ್ರಿಗೆ ಹಿಂಗೆಲ್ಲ ಭಕ್ತಾದಿಗಳು ಹೋಗ್ಬೇಕಾದ್ರೆ ಒನ್ ಇಯರ್ ಇಲ್ಲೂ ಕೂಡ ಶ್ರೀಶೈಲ ಮಲ್ಲಿಕಾರ್ಜುನಲ್ಲಿ ಹೇಗ್ ಪ್ರಸಾದ ಉಚಿತ ಪ್ರಸಾದ ಕೊಡ್ತಾರೆ, ಇಲ್ಲಿನೂ ಹಂಗೆ ಕೊಡ್ತಾರೆ. ನಡಿ ಕಾಲ್ ನಡಿಗೆಯಿಂದ ಹೋಗ್ತಾರಲ್ಲ, ಒಂದ್ ಮಂತ್ ಪೂರ್ತಿ ಹೀಗೆ ಊಟ ಎಲ್ಲ ಕೊಡ್ತಾರೆ, ಅನ್ನ ಮಜ್ಜಿಗೆ. ಮತ್ತೆ ನಮ್ ತಾಯಿ ಕೂಡ ಹೋಗ್ತಿದ್ರು ತರಕಾರಿ ಕಟ್ ಮಾಡಾಕ ಅದು ಇದು, ಇಲ್ಲೆಲ್ಲಾದ್ರೂ ಉಚಿತ ಸೇವೆ ಮಾಡಿದ್ರೆ ಅಮ್ಮನೂ ಹೋಗ್ತಿದ್ರು, ನನ್ಗೆ ಗೊತ್ತಿಲ್ಲ. ಆ ಕರಿತಿದ್ರು ಹೋಗ್ ಬರೋಣ ಬಾ ಅಂತ. ಇಲ್ಲ ಬಂದವ್ರಿಗೆಲ್ಲ ಮಾಡ್ತಾರೆ, ನಮ್ಮ ಮನೆ ಇದೆಯಲ್ಲ ಮನೇಲೆ ಉಣೋಣ ಅಂತ ಹೇಳ್ತಿದ್ದೆ. ನಿಂಗೆ ಈ ಬೆಟ್ಟದ ಮಾಹಿತಿ ಬನ್ನಿ, ಈ ಬೆಟ್ಟಕ್ಕೆ ಯಾರಾದ್ರೂ ಬರ್ಬೇಕು ಅನ್ಕೊಂಡಿದ್ರೆ ಶ್ರೀಶೈಲಕ್ಕೆ ಹೋಗಕ್ ಆಗದೆ ಇರೋರು ಇಲ್ಲಿನ ಬಂದು ದರ್ಶನ ಮಾಡ್ಬೋದು. ಅಮಾವಾಸ್ಯೆ ದಿನ, ಸೋಮವಾರ ಮತ್ತೆ ಜಾತ್ರೆ ಇಂಥ ಟೈಮಲ್ಲೆಲ್ಲ ಯಾರಿಗೆಲ್ಲ ನೋಡ್ಬೇಕು ಅನ್ಸುತ್ತೆ ಬಂದು ನೋಡ್ಬೋದು. ತುಂಬಾನೇ ಚೆನ್ನಾಗಿದೆ ವಾತಾವರಣ ನೋಡೋಕೆ, ಸ್ಟೇ ಮಾಡೋಕೆ ಎಲ್ಲ ರೀತಿ ವ್ಯವಸ್ಥೆ ಇದೆ. ಸರಿ, ಇದೇ ರೀತಿ ಮಲ್ಲಿಕಾರ್ಜುನ್ ವಿಡಿಯೋಗಳೆಲ್ಲ ನಾನು ಕೆಲವೊಂದು ಗೊತ್ತಿರೋ ಮಾಹಿತಿನೆಲ್ಲ ತಿಳಿಸ್ತೀನಿ. ನಮ್ಮ ಮನೆಯಲ್ಲೂ ಪುಟ್ಟ ಪುಟ್ಟ ಕೆಲವೊಂದು ಅಡುಗೆ ಮನೆ ಟಿಪ್ಸನ್ನು ಪ್ರತಿದಿನ ಹೇಳ್ತಾ ಇರ್ತೀನಿ ನಾನು. ಹೀಗೆ ಪ್ರತಿದಿನ ವಿಡಿಯೋಗಳೆಲ್ಲ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಆಮೇಲೆ ನಾನು ಹೇಳಿರೋ ಕೆಲವೊಂದು ಮಲ್ಲಿಕಾರ್ಜುನ ಗುಡಿ ಟೆಂಪಲ್ಗೆ ಯಾರಾದರೂ ಮಾಹಿತಿ ಗೊತ್ತಿದ್ದವರು, ನಾನು ಹೇಳಿರೋ ಮಾಹಿತಿಯಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮಿಸಿ. ನನಗೆ ನಾನು ಚಿಕ್ಕವಳಿದ್ದಾಗಲಿಂದ ಈ ಗುಡಿ ಬಗ್ಗೆ ಏನು ಗೊತ್ತಿದೆಯೋ ಅದು ಹೇಳಿದ್ದೀನಿ ನಾನು. ಇದು ನೋಡೋಣ, ಯಾವಾಗಾದ್ರೂ ಇನ್ನೊಂದು ಸ್ವಲ್ಪ ಮಾಹಿತಿ ಗೊತ್ತಿದೆ, ಇನ್ನೊಂದು ಸ್ವಲ್ಪ ಮಾಹಿತಿ ತಿಳ್ಕೊಂಡು ಈ ಮಲ್ಲಿಕಾರ್ಜುನ ದೇವಸ್ಥಾನ ಹೆಂಗ ಸ್ಥಾಪನೆ ಆಯಿತು, ಯಾವ ಥರ ಸ್ಥಾಪನೆ ಆಯಿತು. ನಾನು ಅದೇ ಗುಡಿಗೆ ಒಂದ್ಸಾರಿ ಭ್ರಮರಾಂಬ ಟೆಂಪಲಲ್ಲಿ ಇದು ಪ್ರವಚನ ಸ್ಟಾರ್ಟ್ ಆದಾಗ ಹೋಗಿದ್ದೆ. ಅವರು ಆ ಗುಡಿ ಬಗ್ಗೆ ಹೇಳಿದ್ರು, ಅದು ನೆನಪಿದೆ. ಅದು ಹೇಳ್ಬೇಕು ಅಂದರೆ ಅದು ಒಂದು ಐದು ನಿಮಿಷ ಹಿಂಗಾಗುತ್ತೆ. ಅದ್ರ ಬಗ್ಗೆ ಹೇಳ್ಬೇಕು ಅಂದರೆ ಅದು ಹೆಂಗ್ ಸ್ಥಾಪನೆ ಆಯಿತು, ಮಲ್ಲಿಕಾರ್ಜುನ ಹಿಂಗಲ್ಲೇ ನಿಂತಲ್ಲೇ ಕಲ್ಲಾದ ಅನ್ನೋ ವಿಷಯನ ನನಗೆ ಗೊತ್ತಿರೋ ಕೆಲವೊಂದು ಪುಟ್ಟ ಮಾಹಿತಿಗಳನ್ನ ನಿಮ್ಗೆ ಹೇಳ್ತೀನಿ. ಹ್ಮ್ ಸರಿ, ಹಾಗೆ ನಾನು ಕೆಲವೊಂದು ಸ್ಟಿಚ್ ಮಾಡಿರೋ ಬ್ಲೌಸ್ಗಳನ್ನ ಇವತ್ತು ಹಾಕ್ಬೇಕಾಗಿತ್ತು, ಹಾಕ್ಲಿಲ್ಲ.
ನೋಡೋಣ, ಇವಾಗ ಮೊನ್ನೆ ತಾನೇ ಆಯ್ತು ಜಾತ್ರೆ, ಬಹಳ ದಿವಸ ಆಗಿಲ್ಲ. ಮತ್ತೆ ಶ್ರಾವಣ ಮಾಸ ಸ್ಟಾರ್ಟ್ ಆದ್ರೆ ಶ್ರಾವಣ ಮಾಸದಲ್ಲಿ ಈಗಲೂ ಏರ್ತಿರ್ತಾರೆ ಹೋಗೋರೆಲ್ಲ ಡೈಲಿ ಬೆಟ್ಟ ದಿನ ಹತ್ತೋರ್ ಹತ್ತಾರೆ. ಪೂಜೆ ಮಾತ್ರ ಡೈಲಿ ನಡೆಯುತ್ತೆ ಮೆಟ್ಲ ಮೇಲೆ, ಆ ಹಾಗೂ ಮೆಟ್ಲ ಮೇಲೆ ಹೋಗಿ ಡೈಲಿ ಪೂಜೆ ನಡೆಯುತ್ತಿರುತ್ತೆ. ಸೋಮವಾರ ಅಮಾವಾಸ್ಯೆ ಒಂದು ದಿನ ಪೂಜೆ ನಿಲ್ಲೋದಿಲ್ಲ, ಭಕ್ತಾದಿಗಳು ಹೋಗೋದು ನಿಲ್ಲೋದಿಲ್ಲ. ಪೊಲೀಸರು ಕೂಡ ಮೇಲೆ ಅವರು ರೂಮ್ ಮಾಡ್ಕೊಂಡು ಅಲ್ಲಿ ಭಕ್ತಾದಿಗಳಿಗೆ ಕಾಡು ಪ್ರಾಣಿಗಳು ಎಲ್ಲ ಬಂದ್ರೆ ಅಂತಾನೆ ಅವರು ಅಲ್ಲೇ ಸ್ಟೇ ಆಗಿರ್ತಾರೆ. ಇದುವರೆಗೂ ಇಷ್ಟೊಂದು ಬೆಟ್ಟ ಗುಡ್ಡ ಎಲ್ಲ ಇದೆ ಅಂದ್ರೆ ಯಾವುದೇ ರೀತಿಯಿಂದ ಪ್ರಾಣಿಗಳು ಅಂಜಿಕೆ ಭಯ ಯಾರಿಗೂ ಕಾಣಿಸಿದ್ಯೋ ಬಿಟ್ಟಿದ್ಯೋ ಗೊತ್ತಿಲ್ಲ, ಆದ್ರೆ ಯಾರಿಗೂ ತೊಂದರೆ ಮಾಡಿಲ್ಲ. ಇಲ್ಲಿ ಇರ್ಬೇಕಾದ ನಿಜವಾಗ್ಲೂ ಇಲ್ಲಿ ಹೆಚ್ಚಾಗಿ ರಾಜಸ್ಥಾನದವರೇ ಬಂದು ಇಲ್ಲೆಲ್ಲ ಸ್ಟೇ ಆಗಿರೋದು. ಒಂದ್ ಹೇಳ್ತೀನಿ, ಊರಿಗೆ ಬಂದವ್ರು ಯಾರು ಬರಿಗಾಲಲ್ಲಿ ಬರಿಗೈಲಿ ಹೋಗಲ್ಲ. ಏನಾದ್ರೂ ಸಂಪಾದನೆ ಮಾಡಿ ಕುಟುಂಬ ನೆಮ್ಮದಿನ ಕಾಪಾಡ್ಕೊಂಡೇ ಹೋಗ್ತಾರೆ, ಅಷ್ಟು ಚೆನ್ನಾಗಿದೆ. ನೋಡೋಣ, ಇನ್ನ ಹೆಚ್ಚಿನ ವಿಡಿಯೋಗಳು ನಿಮ್ಮ ಜೊತೆ ನಾನ್ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಕಾಯ್ತಾ ಇರ್ರಿ. Bye bye, thank you.